Hello crazy peoples, welcome back. ನಮ್ಮೆಲ್ಲರ ನೆಚ್ಚಿನ ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿ ಇನ್ನಿಲ್ಲ. ಹೌದು, ನಮ್ಮೆಲ್ಲರಿಗೂ ಎಷ್ಟೇ ಸ್ಟ್ರೆಸ್ ಆದರೂ ಕೂಡ ಅವರ ವಿಡಿಯೋ ಅಥವಾ ಕಾರ್ಯಕ್ರಮವನ್ನು ನೋಡಿದರೆ ಸಾಕು, ನಮ್ಮೆಲ್ಲರ ಸ್ಟ್ರೆಸ್ ದೂರವಾಗಿ ಮುಖದ ಮೇಲೆ ನಗು ಮೂಡ್ತಾ ಇತ್ತು. ಆದರೆ ಈಗ ಅವರಿಲ್ಲ ಅನ್ನೋ ವಿಷಯವನ್ನು ನಂಬೋದಕ್ಕೆ ಆಗ್ತಾ ಇಲ್ಲ. ಕೇವಲ ಮೂವತ್ತು ಮೂವತ್ತೆರಡು ಆಸುಪಾಸಿನ ವಯಸ್ಸಿನಲ್ಲಿ ಕನ್ನಡದ ಹಾಸ್ಯ ಕಲಾವಿದನನ್ನು ಕಳೆದುಕೊಂಡಿದ್ದೇವೆ. ಹಾರ್ಟ್ ಅಟ್ಯಾಕ್ ಈ ಒಂದು ಶಬ್ದ ಕೇಳಿದ್ರೆ ನಿದ್ದೆಯಲ್ಲಿ ಎಚ್ಚರವಾಗುತ್ತೆ. ಹೌದು, ಈ ಹಾರ್ಟ್ ಅಟ್ಯಾಕ್ ಅನ್ನೋದು ಐವತ್ತು ಅರವತ್ತು ವರ್ಷದ ವಯಸ್ಸಾದವರಿಗೆ ಕಂಡು ಬರ್ತಾ ಇತ್ತು. ಆದರೆ ಈಗ ಆರೋಗ್ಯವಾಗಿ ಇದ್ದವರಿಗೆ ಕೂಡ ಈ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಇದೇ ರೀತಿಯಾಗಿ ಈ ರಾಕೇಶ್ ಪೂಜಾರಿ ಅವರಿಗೆ ಕೂಡ ಆಗಿದ್ದು. ಕಾಂತಾರ ಸಿನಿಮಾದಲ್ಲಿ ರಾಕೇಶ್ ಪೂಜಾರಿ ಅವರು ನಟಿಸುತ್ತಾ ಇದ್ರು. ಇದಷ್ಟೇ ಅಲ್ಲದೆ ಸಾಲು ಸಾಲು ಸಿನಿಮಾ ಅವಕಾಶಗಳು ಅವರಿಗೆ ಬರ್ತಾ ಇದ್ವು. ಅವರ ಜೀವನ ಬದಲಾಗುವ ಸಮಯದಲ್ಲಿ ವಿಧಿ ಅವರನ್ನ ಕರೆಸಿಕೊಂಡಿದೆ. ರಾಕೇಶ್ ಅವರು ಉಡುಪಿಯ ನಿಟ್ಟೆಯಲ್ಲಿ ಅವರ ಆತ್ಮೀಯರದ್ದು ಮೆಹಂದಿ ಕಾರ್ಯಕ್ರಮಕ್ಕೆ ಹೋಗಿದ್ರಂತೆ. ಅದರ ಬಗ್ಗೆ ಖಚಿತ ಮಾಹಿತಿ ಇಲ್ಲ. ಮೆಹಂದಿ ಕಾರ್ಯಕ್ರಮದಲ್ಲಿ ಸ್ನೇಹಿತರ ಎದುರು ಎದೆ ನೋವು ಅಂತ ಹೇಳಿದ್ರು. ಹಾಗೆ ಸ್ವಲ್ಪ ಸಮಯ ಆದ ಮೇಲೆ ಲೋ ಬಿಪಿಯಿಂದ ಮೂರ್ಛೆ ತಪ್ಪಿ ಅಲ್ಲೇ ಬಿದ್ರು. ತಕ್ಷಣ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರು. ಡಾಕ್ಟರ್ ಅವರು ಪಲ್ಸ್ ರೇಟ್ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಅದಾದ ಸ್ವಲ್ಪ ಸಮಯ ಕಳೆದ ಮೇಲೆ ಅಂದ್ರೆ ರಾತ್ರಿ ಒಂದು ಮೂವತ್ತರ ಸಮಯಕ್ಕೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಅವರು ಸಾವನ್ನಪ್ಪಿದ್ದಾರೆ ಎಂದು ಡಾಕ್ಟರ್ ಅವರು ತಿಳಿಸುತ್ತಾರೆ. ಹಲವು ಬಾರಿ ಸಿನಿಮಾದ ಶೂಟಿಂಗ್ನಲ್ಲಿ ಆಗಾಗ ಸುಸ್ತು ಅಂತ ಹೇಳ್ತಾ ಇದ್ರಂತೆ. ಆದರೆ ಯಾವುದೇ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸಿಲ್ಲಂತೆ. ಅವತ್ತೇ ಆಸ್ಪತ್ರೆಗೆ ಹೋಗಿ ಸರಿಯಾದ ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದರೆ ಅವರು ಇನ್ನೂವರೆಗೂ ಇರ್ತಾ ಇದ್ರು ಅನ್ಸುತ್ತೆ. ಇತ್ತೀಚೆಗೆ ಅಂದ್ರೆ ಕೊರೋನಾ ಬಂದ್ ಹೋದ ಮೇಲೆ ಹಾರ್ಟ್ ಅಟ್ಯಾಕ್ ಎಂಬುದು ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದೆ. ಇನ್ನು ರಾಕೇಶ್ ಪೂಜಾರಿ ಅವರು ಉಡುಪಿಯ ಕುಡಿಯಲ್ಲಿಯವರು. ಒಂದು ಮಿಡಲ್ ಕ್ಲಾಸ್ ಬ್ಯಾಕ್ಗ್ರೌಂಡ್ನಿಂದ ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದರು. ಕಾಮಿಡಿ ಕಿಲಾಡಿ ಕಾರ್ಯಕ್ರಮದಲ್ಲಿ ವಿನ್ನರ್ ಕೂಡ ಆಗಿದ್ದವರು. ಮತ್ತೆ ಆ ಕಾರ್ಯಕ್ರಮದ ಮೂಲಕ ಜನಗಳಿಗೆ ಹತ್ರ ಕೂಡ ಆದವರು. ಅದಾದ ಮೇಲೆ ಹಿಟ್ಲರ್ ಕಲ್ಯಾಣ ಎಂಬ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ದರು. ಹೀಗೆ ಬದುಕಿನ ಯಶಸ್ಸಿನ ಕಡೆಗೆ ಅವರ ಜೀವನ ಸಾಗ್ತಾ ಇತ್ತು. ಹಾಗೆ ತಮ್ಮ ಕುಟುಂಬದ ಪಿಲ್ಲರ್ ಆಗಿ ತನ್ನ ಫ್ಯಾಮಿಲಿ ಜೊತೆ ಇದ್ರು. ಆದ್ರೆ ಅವರೆಲ್ಲರನ್ನ ಅರ್ಧದಲ್ಲೇ ಬಿಟ್ಟು ಇದೀಗ ಅವರು ಅಗಲಿದ್ದಾರೆ. ನಾವೆಲ್ಲ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರಿಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.